ಮತ್ತೆ ಕೊಡಗು ಲೋಕಸಭಾ
ಆಮೇಲೆ ಅವ್ರು ಏನು ಯತೀಂದ್ರ ನಿಲ್ಲಿಸ್ತಾರೆ ಅಂತ ಯಾರು ಹೇಳಿದ್ದು?
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ ಸರ್.
ಅವ್ನು ಹೇಳ್ತಾ ಇದ್ದಾನೆ ಅಷ್ಟೇ. ಜನಗಳಿಗೆ ತಪ್ಪು ತಿಳುವಳಿಕೆ ಕೊಡೋಕೆ ಅವ್ನು ಯತೀಂದ್ರ ನಿಲ್ಲಿಸ್ತೀವಿ, ನಾವೆಲ್ಲ ಹೇಳಿದ್ದೀವಿ. Siddaramaiah ಹೇಳಿದ್ದಾರೆ, ನನ್ನ ಮಗ ನಿಲ್ಲಿಸ್ತೀನಿ ಅಂತೇಳಿ. Siddaramaiah ನವರು ಹೇಳಿಲ್ಲ, ನಾವು ಯಾರೂ ಹೇಳಿಲ್ಲ. ನಮ್ಮಿನ್ನು ಕ್ಯಾಂಡಿಡೇಟ್ ಯಾರು ಅಂತ ನಾವು ಫೈನಲ್ ಮಾಡಿಲ್ಲ. ಕೇಳೋರು ಸುಮಾರು ಜನ ಇದ್ದಾರೆ, ಬಟ್ ಯಾರು ಕ್ಯಾಂಡಿಡೇಟು ಅಂತಕ್ಕಂಥದ್ದು ಇನ್ನೂ ನಾವೇನು ತೀರ್ಮಾನ ಮಾಡಿಲ್ಲ.
ಸರ್, ಎಲ್ಲ ಒಂದ್ ಕಡೆ ಇದೆ ಸರ್, ಯತೀಂದ್ರ ವಿಚಾರ ಚರ್ಚೆನೇ ಬಂದಿಲ್ವಾ ಸರ್ ಏನಾದ್ರು?
ನನ್ನ ಪ್ರಕಾರ Yathindra is not a candidate. ನಮ್ಮ ಪಕ್ಷ ಕ್ಯಾಂಡಿಡೇಟ್ ಆಗಲ್ಲ ಅವ್ರು, ನನಗೆ ತಿಳಿದಿರೋ ಪ್ರಕಾರ. ನಮಗೆ Siddaramaiah ನವರು ಅವ್ರು ನಿಲ್ಲಿಸ್ಬೇಕು ಅನ್ನೋ ಯೋಚನೆ ಇಲ್ಲ. ಸುಮ್ಮನೆ ಇವರು ಬಿಡ್ತಾವ್ರು ಅಷ್ಟೇ, ಹಿಂಗೆ ಅಷ್ಟೇ ಏನೋ.
ಮತ್ತೆ ಕೊಡಗು ಲೋಕಸಭಾ
ಆಮೇಲೆ ಅವ್ರು ಏನು ಯತೀಂದ್ರ ನಿಲ್ಲಿಸ್ತಾರೆ ಅಂತ ಯಾರು ಹೇಳಿದ್ದು?
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ ಸರ್.
ಅವ್ನು ಹೇಳ್ತಾ ಇದ್ದಾನೆ ಅಷ್ಟೇ. ಜನಗಳಿಗೆ ತಪ್ಪು ತಿಳುವಳಿಕೆ ಕೊಡೋಕೆ ಅವ್ನು ಯತೀಂದ್ರ ನಿಲ್ಲಿಸ್ತೀವಿ, ನಾವೆಲ್ಲ ಹೇಳಿದ್ದೀವಿ. Siddaramaiah ಹೇಳಿದ್ದಾರೆ, ನನ್ನ ಮಗ ನಿಲ್ಲಿಸ್ತೀನಿ ಅಂತೇಳಿ. Siddaramaiah ನವರು ಹೇಳಿಲ್ಲ, ನಾವು ಯಾರೂ ಹೇಳಿಲ್ಲ. ನಮ್ಮಿನ್ನು ಕ್ಯಾಂಡಿಡೇಟ್ ಯಾರು ಅಂತ ನಾವು ಫೈನಲ್ ಮಾಡಿಲ್ಲ. ಕೇಳೋರು ಸುಮಾರು ಜನ ಇದ್ದಾರೆ, ಬಟ್ ಯಾರು ಕ್ಯಾಂಡಿಡೇಟು ಅಂತಕ್ಕಂಥದ್ದು ಇನ್ನೂ ನಾವೇನು ತೀರ್ಮಾನ ಮಾಡಿಲ್ಲ.
ಸರ್, ಎಲ್ಲ ಒಂದ್ ಕಡೆ ಇದೆ ಸರ್, ಯತೀಂದ್ರ ವಿಚಾರ ಚರ್ಚೆನೇ ಬಂದಿಲ್ವಾ ಸರ್ ಏನಾದ್ರು?
ನನ್ನ ಪ್ರಕಾರ Yathindra is not a candidate. ನಮ್ಮ ಪಕ್ಷ ಕ್ಯಾಂಡಿಡೇಟ್ ಆಗಲ್ಲ ಅವ್ರು, ನನಗೆ ತಿಳಿದಿರೋ ಪ್ರಕಾರ. ನಮಗೆ Siddaramaiah ನವರು ಅವ್ರು ನಿಲ್ಲಿಸ್ಬೇಕು ಅನ್ನೋ ಯೋಚನೆ ಇಲ್ಲ. ಸುಮ್ಮನೆ ಇವರು ಬಿಡ್ತಾವ್ರು ಅಷ್ಟೇ, ಹಿಂಗೆ ಅಷ್ಟೇ ಏನೋ.